ರಾಜಕಾರಣದಲ್ಲಿ ದ್ವೇಷದ ಪ್ರವೃತ್ತಿ ಜಿಲ್ಲೆಗೆ ಅಪಮಾನ ಎಂದು ಮಾಜಿ ಸಚಿವ ಎ.ಮಂಜು ಶನಿವಾರ ಸಂಜೆ ಐದು ಗಂಟೆಗೆ ಹಲ್ಲೆಗೊಳಗಾದ ಐನೆಟ್ ವಿಜಿ ಆರೋಗ್ಯ ವಿಚಾರಣೆ ಬಳಿಕ ಹೇಳಿದ್ದಾರೆ. ಚುನಾವಣೆಗಳು ಬಂದಾಗ ಒಬ್ಬೊಬ್ಬರ ಪರವಾಗಿ ಪ್ರಚಾರ ಮಾಡುವುದು ಸಾಮಾನ್ಯ, ಆದರೆ ಅದನ್ನೇ ಗುರಿಯಾಗಿಸಿಕೊಂಡು ಹಲ್ಲೆ ಮಾಡಿರುವ ಪ್ರವೃತ್ತಿ ನನ್ನ ರಾಜಕೀಯ ಇತಿಹಾಸದಲ್ಲಿ ಇದೇ ಮೊದಲ ಪ್ರಕರಣವಾಗಿದೆ. ಈ ರೀತಿಯ ಘಟನೆಗಳಿಂದ ಸಮಾಜದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗುತ್ತದೆ. Hassan ಜಿಲ್ಲೆ ದೇಶಕ್ಕೆ ಪ್ರಧಾನಿ, ರಾಜ್ಯಕ್ಕೆ ಮುಖ್ಯಮಂತ್ರಿ, ಸಚಿವರು, ಸಂಸದರು ಹಾಗೂ ಶಾಸಕರನ್ನ ಕೊಟ್ಟಿರುವ ಜೊತೆಗೆ ವಿರೋಧ ಪಕ್ಷದಲ್ಲಿ ಕೂಡ ಕೆಲಸ ಮಾಡಿ ಹೆಸರುವಾಸಿಯಾಗಿದೆ. ನಾನು ನೋಡಿದ ಹಾಗೆ ಅಧಿಕಾರ ದುರುಪಯೋಗಪಡಿಸಿಕೊಂಡ ಹಲವರು ಕಾಣೆಯಾಗಿದ್ದಾರೆ. ಇಂತಹ ಹಿತಕರ ಘಟನೆಗಳಿಗೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು ಎಂದರು.
ವಿಜಿ ಎಂಬ ನಿಷ್ಠಾವಂತ BJP ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಖಂಡನೀಯ. ಚುನಾವಣೆಗಳಲ್ಲಿ ಅವ್ರ ಪರ ಇವ್ರ ಪರ ಇರ್ತಕ್ಕಂಥದ್ದು ಅವರವರ ಸ್ವತಂತ್ರ. ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ಈ ರೀತಿ ಘಟನೆ ಆಗಿರ್ತಕ್ಕಂಥದ್ದು ನನ್ನ ನಲವತ್ತು ವರ್ಷದ ರಾಜಕಾರಣದಲ್ಲಿ ಮೊದಲನೇದು ಅಂತಕ್ಕಂಥದ್ದನ್ನು ಭಾವಿಸ್ತಾ ಇದ್ದೀನಿ. ಬಟ್ ಯಾರೇ ಆಗಲಿ ಎಲ್ರಿಗೂ ಸ್ವತಂತ್ರ ಇರ್ತದೆ, ಪರ ವಿರೋಧ ಮಾತಾಡ್ತಕ್ಕಂಥ ಅವ್ರ ಹಕ್ಕು ಅದು. ಅದನ್ನು ಬಿಟ್ಟು ದ್ವೇಷದ ಪ್ರವೃತ್ತಿಗೆ ಹೋಗ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ಅವಮಾನ ಮಾಡಿದಂಥ ಒಂದು ಸಂಗತಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಯಾರ್ಯಾರು ಈ ಇನ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಮಕ್ಕಳು ಹದಿನೈದು ಹದಿನಾರು ವರ್ಷ ಹದಿನೇಳು ವರ್ಷದ ಮಕ್ಕಳು ಅಂತ ನಾನು ಕೇಳ್ಪಟ್ಟೆ. ನಾನು ವಿಡಿಯೋನು ಕೂಡ ನೋಡಿದೆ, ಶೇರ್ ಮಾಡಿದ್ರು. ಬಹುಶಃ ಅವ್ರಿಗೆ ಪ್ರಚೋದನೆ ಮೇಲೆ ಅಥವಾ ಏನಕ್ಕೆ ಮಾಡಿದ್ದಾರೆ ಏನು ಅಂತಕ್ಕಂಥದ್ದು ಇನ್ವೆಸ್ಟಿಗೇಷನ್ ಗೊತ್ತಾಗ್ತದೆ. ಈ ಥರ ಘಟನೆಗಳಾದರೆ ಪ್ರಜಾಪ್ರಭುತ್ವದಲ್ಲಿ ಒಂಥರ ಯಾರಿಗೆ ಸೆಕ್ಯೂರಿಟಿ ಸಿಕ್ತ ಬೇಕು ಸಿಗುತ್ತೆ ಏನು ಅನ್ನೋದ್ರ ಬಗ್ಗೆ ಇಡೀ ಜಿಲ್ಲೆ ಜನ ಚಿಂತೆ ಮಾಡ್ತಾರೆ. ಇದು ನಮ್ಮ ಜಿಲ್ಲೆ ಪ್ರಧಾನಮಂತ್ರಿ ಕೊಟ್ಟಿರ್ತಕ್ಕಂಥದ್ದು, ಅತಿ ಹೆಚ್ಚು ಅಪ ಅಪೋಸಿಷನ್ ಪಾರ್ಟಿ ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಹಲವಾರು ಮಂತ್ರಿಗಳು ಆಗಿರ್ತಕ್ಕಂಥ ಜಿಲ್ಲೆ. ಇಲ್ಲಿ ಯಾರ್ಯಾರು ಅತಿಯಾಗಿ Hassan ದಲ್ಲಿ ಮುನ್ಸಿಪಲ್ ಪ್ರೆಸಿಡೆಂಟ್ಗಳು ಇವರು ಆ ರೀತಿಯಾದಂಥ ಅಧಿಕಾರನ ಪಡ್ಕೊಳ್ಳೋದಕ್ಕೆ ದುರುಪಯೋಗ ಪಡ್ಕೊಂಡಿದ್ದಾರೆ. ಅವರೆಲ್ಲರೂ ಕಾಣೆ ಆದಂಗೆ ಆಗ್ಬಿಟ್ಟಿದ್ದಾರೆ. ಆ ರೀತಿ ಆಗಬಾರ್ದು. ನನ್ನ ಮನವಿ ಏನು ಅಂತಂದರೆ, ಈ ಸ್ಪೋರ್ಟ್ಸ್ ಥರ ತಗೋಬೇಕು. ಚುನಾವಣೆಯಲ್ಲಿ ಗೆಲುವು ಸೋಲು ಸಹಜ ಇರ್ತದೆ, ಎಲ್ಲ ನೋವು ಇರ್ತದೆ. ನಾನು ಹಲವಾರು ಹಲವಾರು ಬಾರಿ ಗೆದ್ದಿದ್ದೀನಿ, ಸೋತಿದ್ದೀನಿ, ನೊಂದಿದ್ದೀನಿ. ಅದನ್ನು ಯಾರ್ಯಾರು ಆಯ್ತು ಇನ್ನೊಬ್ಬರಿಂದ ಆಯಿತು ಅನ್ನೋ ಭಾವನೆಯಲ್ಲಿ ಮುಖಂಡರುಗಳು ಅದನ್ನು ತಲೆಗೆ ಹಾಕೋಬಾರ್ದು. ನಮ್ಮ ನಮ್ಮ ಹಣೆ ಬರ ಚುನಾವಣೆಯಲ್ಲಿ ತಕ್ಕಂಥದ್ದು ಸೋತು ಬರೀತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಜನರದ್ದು, ಮತದಾರರ ಮೇಲೆ ಇರ್ತದೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bhemma Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.